ಹಾಯ್, ಹಲೋ, ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ, ನಮ್ಮ ಮಮ್ಮಿ ಅಂತೂ ಸಿರ್ಸಿರ್ಕ ಊರಿಗೆ ರೀ. ಅದ್ರ ಸ್ವಲ್ಪ ಮನ್ಯಾಗ ಕೆಲಸ ಎಲ್ಲ ನನ್ನ ಮಾಡಬೇಕು. ಈಗ ಚಾ ಮಾಡ್ತೀನಿ, ಬರ್ರಿ ಚಾ ಕುಡಿದು. ಇವತ್ತು ಸ್ವಲ್ಪ ಲಘುನ ಎದ್ನಿ ರೀ, ಯಾಕಂದ್ರೆ ಮಮ್ಮಿ ಇದ್ದಿಕ್ಕಿಲ್ಲ ಮನ್ಯಾಗ. ಎದ್ದು ಕೂಡಲೇ ಮೊದಲು ಹಾಲು ಬಿಸಿ ಮಾಡಪ್ಪ ಅಂತ ಹೇಳಿಳು ಮಮ್ಮಿ. ಅದ್ರ ಸ್ವಲ್ಪ ಬೆಳಿಗ್ಗೆ ಎದ್ದು ಕೂಡಲೇ ಹಾಲು ಬಿಸಿ ಮಾಡಿ, ಹಂಗ ನನಗೂ ಚಾ ಬೇಕಾಗಿತ್ತು, ಅದಕ್ಕೆ ಚಾ ಮಾಡ್ಕೊಂಡಿ. ಮತ್ತೆ ಇವತ್ತು ಹುಡುಗರು ಹಾಲು ತಂದಿರೋ, ಅದು ಹಾಲು ಬಿಸಿ ಮಾಡಕ್ಕೆ ಇಟ್ಟಿನಿ. ಅವ್ರದ್ದೇನು ಕಿಟ್ಲಿ ಐತಲ್ರಿ, ಹೋಗಿ ವಾಪಸ್ ಕೊಟ್ನಿ. ನೀರ್ ಬೇಕು. ಈ ಸಣ್ಣ ಸಣ್ಣ ಹುಡುಗ್ಯಾರ್ರಿ, ಎಲ್ಲಾರ ಮನೆ ಹೋಗಿ ಹಾಲು ಕೊಡ್ತಾರೋ, ಅದೇ ರೀತಿ ನಮಗೂ ಕೊಡ್ತಾರೋ. ಎಲ್ಲಾರ ಮನೆ ಹಾಲು ಕೊಟ್ಕೊಡ್ಲಿ, ಆಮ್ಯಾಗ ಅವ್ರ ಸ್ಕೂಲ್ ಹೋಗ್ತಾರೋ.
ನೀವು ಸಾಲಿ ಮತ್ತೆ ಇವಂಗ ಮನೆಗೆ ಯಾರು ಬಿಡ್ತಾರ? ಹಿಂಗೆ ಕರ್ಕೊಂಡು ಹೋಗ್ತಾ, ಹಿಂಗೆ ಕರ್ಕೊಂಡು ಹೋಗ್ತೀವಿ ಸುಮ್ಮನೆ ಕಿಟ್ಲಿ ಹಿಡ್ಯಾಕ ಬಾ ಆಗ್ತಾವ ಕಿಟ್ಲಿ.
ನಮ್ಮ ಮನ್ಯಾಗ ಚಾಕ್ಲೇಟ್ ಉಳಿದಿದ್ದು ರೀ, ಅದ ಚಾಕ್ಲೇಟ್ ಆ ಹುಡುಗರು ಕೊಟ್ಟಿವಿ, ಹುಡುಗರು ತಿನ್ಕೋತ ಹೋದು. ಕೆಲವ್ರು ಜನ ಎರಡೆರಡು ಚಾಕ್ಲೇಟ್ ತಂದ್ರು, ಅದಕ್ಕೆ ಆ ಸಣ್ಣ ಹುಡುಗಿ ಮುಖ ನೋಡಾಕತ್ತೈತಿ ಎಲ್ಲಾರ್ದು. ಮನ್ಯಾಗ ಇನ್ನೂ ಚಾಕ್ಲೇಟ್ ಇದ್ದು ರೀ, ಅದಕ್ಕೆ ಆಕಿಗೆ ಕೊಟ್ನಿ. ಮತ್ತೇನ್ರಪ್ಪ, ಮನ್ಯಾಗ ಕೆಲಸ ಅಂದ್ರ ಬಾಂಡೆ ತೊಳೆದ ಕೆಲಸ ಅಂತ ಭಾಳ ದೊಡ್ಡ ಪ್ರಾಬ್ಲಮ್ ಆಗ್ತೈತ್ರಪ್ಪ ನನಗಂತೂ. ಯಾಕಂದ್ರೆ ಸಿಕ್ಕಾಪಟ್ಟೆ ಬಾಂಡೆ ಬಿದ್ದಿದ್ದು ರೀ. ಏನ್ ಮಾಡೀನಂದ್ರೆ ಬಾಂಡೆಗಳೆಲ್ಲ ನೀರ್ನ್ಯಾಗ ತೋರಿಸೆಲ್ಲ ಹೊರಗಿಟ್ಟೆ ರೀ. ಹೊರಗೆ ಇಟ್ಕೊಳ್ಳಿ ಮತ್ತೇನ್ರಿ, ಸಾಬೂನ ಹಚ್ಚಿ ಕಸ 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 ತಿಕ್ಕೋದಷ್ಟೇ ರೀ. ಎಲ್ಲಾ ಬಾಂಡೆ ಅಂತೂ ಕಸ ಕಸ ತಿಕ್ಕಿನಿ. ತಿಕ್ಕುಡ್ಲಿ ಏನ್ ಮಾಡೋದ್ರಿ, ಈಗ ಬರ್ಸನ್ ಕಟ್ಟಿ ತೊಳೆದ್ರಿ, ಯಾಕಂದ್ರೆ ಬಾಂಡೆ ಎಲ್ಲ ಅಲ್ಲೇ ಇಡ್ಬೇಕಲ್ರಿ. ಅದ್ರ ಸಂಬಂಧ ಸ್ವಚ್ಛ ಕ್ಲೀನ್ ಮಾಡಿಬಿಟ್ನಿರಪ್ಪ. ಈಗೇನ್ರಿ, ತಿಕ್ಕಿದ ಭಾಂಡೆ ಅಂತೂ ಈಗ ತೊಳೆದ ಡಬ್ ಹಾಕೋದಷ್ಟೇ ಬಾಕಿ. ನಾ ಇಷ್ಟೆಲ್ಲ ಕೆಲಸ ಮಾಡೋದು ನೋಡಿ ನಿಮಗೂ ಬೇಜಾರಾಗ್ತಿರ್ಬೋದಲ್ಲ, ಹಂಗಾಗಿ ಕಮೆಂಟ್ ಹೊಡಿಬೇಡ್ರಿ, ಲಘು ಮದ್ವೆ ಆಗಪ್ಪ ದೋಸ್ತ ಅಂತೇಳಿ. ಬರ್ಸಲ್ ಕಟ್ಟಿ ಮ್ಯಾಗ ನೀರಂತೂ ಸಿಡಿದು ರೀ, ಸ್ವಲ್ಪ ಹೊಲಸು ಆಗಿತ್ತು, ಅದು ಮುಸುರು ಬಿದ್ದಿತ್ತು. ಅದ್ರ ಸಮ ಕ್ಲೀನ್ ಮಾಡತ್ತೀನಿ ನೋಡ್ರಿಪ್ಪ, ಎಲ್ಲ ಕಡೆ ತಿಕ್ಕಿ ತಿಕ್ಕಿ ತಿಕ್ಕಿ. ಬಾಂಡೆ ತೊಳೆದ್ರಪ್ಪ, ಬೆನ್ನಂತೂ ನುಸಾತಿತ್ತು. ಹಿಂಗ ಸ್ವಲ್ಪ ಕೋಲ್ಡ್ ನೀರು ಕುಡಿದ್ನಿ. ನಾವು ಆಕ್ಚುಲಿ ಫ್ರಿಜ್ನಾಗಿಂದ ನೀರು ಕುಡಿದಿಲ್ಲ, ಮಣ್ಣಿನ ಗಡಿಗೆಯಿಂದ ನೀರು ಕುಡಿತೀವಿ. ಅದ ಅನ್ನ ಮತ್ತು ಹಾಲು ತಗೊಂಡು ನಮ್ಮ ಸೋನಿಗೆ ಕೊಡಕ್ಕೆ ಹೋಗ್ತೀನಿ ನಾ. ಇದು ನೋಡ್ರಿಪ್ಪ ನಮ್ಮ ಸೋನಿ. ನಮ್ಮ ಅಪ್ಪಾರು ಜಳಕಾದು ಮಾಡಿ ದೇವ್ರ ಪೂಜೆ ಮಾಡಕ್ ಬಂದ್ರು, ಅವ್ರಿಗೂ ಚಾ ಬೇಕಿತ್ತು, ಅದ್ರ ಸಂಬಂಧ ಚಾನು ಇಟ್ಟೀನಿ. ನಮ್ಮ ಅಪ್ಪಾರ ಡ್ಯೂಟಿ ಹಾಕತ್ರು. ಈಗೇನ ಮನೆಯಿಂದ ಉಳ್ಕಿದೆಲ್ಲ ಕೆಲಸ ಮಾಡ್ಬೇಕು. ಯಾಕಂದ್ರೆ ನೋಡ್ರಿ ಎಷ್ಟು ಹೊಲಸೈತಿ ಇದೆಲ್ಲ, ಇವತ್ತೆಲ್ಲ ಕ್ಲೀನ್ ಮಾಡಿಬಿಡ್ಬೇಕ್ರಿ. ಯಾಕಂದ್ರೆ ನಮ್ಮವ್ವ ಬಂದ ಕೂಡಲೇ ನಮ್ಮ ಬೈದ ಬಿಡ್ತಾಳ. ಏನ್ ಯಾರು ಗೊತ್ತಪ್ಪ, ನಮ್ಮವ್ವ ಅಂತ ಊರು ಹೋಗಲ್ಲ, ಮನೆ ಅಂತೂ ಇಷ್ಟು ಹೊಲಸಾಗಿರತ್ರಿ. ಯಾಕೆ ಯಾರು ಗೊತ್ತು, ನಾವಂತೂ ಏನ್ ಮಾಡೋದಿಲ್ಲ, ಆಟೋಮೆಟಿಕ್ಲಿ ಅದು ಮನಿ ಎಲ್ಲ ಹೊಲಸಾಗ್ಬಿಡ್ತೈತ್ರಿ. ನಿಮ್ಮ ಮನ್ಯಾಗ ನಿಮ್ಮ ಮಮ್ಮಿ ಊರು ಹೋದಾಗ ಈ ರೀತಿ ಹೊಲಸಾಗುತ್ತೇನ್ರಪ್ಪ? ಮತ್ತೇನ್ರಪ್ಪ, ಸ್ವಚ್ಛ ಮಾಡಕ್ಕಂತೂ ಚಾಲೂ ಮಾಡೀನಿ. ಯಾವ್ಯಾವ ಸಾಮಾನು ಎಲ್ಲೆಲ್ಲಿತ್ತು ಅಲ್ಲೆಲ್ಲಿ ಇಡಾಕ ಚಾಲೂ ಮಾಡೀನಿ. ಮತ್ತು ಆಮೇಲೆ ನೀರು ತೊಗೊಂಡೆಲ್ಲ ಅರಬಿಲೆ ಕಸ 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 ಒರೆಸಿ ಫುಲ್ ಸ್ವಚ್ಛ ಮಾಡಿಬಿಟ್ನಿ. ಸ್ವಚ್ಛ ಆದ ಕೂಡಲೇ ರೀ ಕಸಬರಿಗೆ ತೊಗೊಂಡ ಕಸ ಹೊಡಾಕತ್ನಿ. ಆಮ್ಯಾಗ ಪರ್ಸಿನೂ ಒರೆಸಿನಿ. ಕೆಲಸ ಮುಗಿತ್ರಿ. ಕೆಲಸ ಮುಗಿದ ಕೂಡಲೇ ಮ್ಯಾಗ ಹೋಗಿ ನೀರ ಮತ್ತು ಅಕ್ಕಿ ಇಟ್ಟು ಬನ್ನಿ, ಪಕ್ಷಿಗಳು ಬಂದು ತಿಂತಾವ ಮತ್ತು ನೀರು ಕುಡಿತಾವ ಅಂತೇಳಿ. ಏನ ಮುಂದೆ ಭಾಳ ಕೆಲಸ ಐತ್ರಿ, ಜಳಕ ಮಾಡಿ ಬಂದ ಮಾಡ್ಬೇಕ್ರಿ. ನಿನ್ನೆ ಗುರುವಾರ ಐತ್ರಿ, ಅದಕ್ಕೆ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೀನಿ. ಈಗ ಆ ಪೂಜೆ ಎಲ್ಲ ತೆಗಿಯತ್ತೀನಿ ರೀ. ಪೂಜೆ ಎಲ್ಲ ತೆಗೆದ ದೀಪ ಅದು ಹಚ್ಚಿ ಮತ್ತೆ ನಮಸ್ಕಾರ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋನಾಗ ಸಿಗೋಣ್ರಿ. Thank you so much, take care, bye.